ಕನ್ನಡ ಮೂಲಾಕ್ಷರಗಳು ಅ ಆ ಇ ಈ ಉ ಊ ಋ, ಎ ಏ I O ಓ ಔ, ಹಂ ಅಃ, ಕ ಖ ಗ ಘ ಞ, ಚ ಛ ಜ ಝ ಞ, ಟ ಠ ಡ ಢ ಣ, ತ ಥ ದ ಧ ನ, ಪ ಫ ಭ ಭ ಮ, ಯ ರ ಲ ವ ಶ ಶ ಸ ಹ ಳ ಕ್ಷ ಜ್ಞ. ಕನ್ನಡ ಮೂಲಾಕ್ಷರಗಳು ಅ ಆ ಇ ಈ ಉ ಊ ಋ, ಎ ಏ I O ಓ ಔ, ಹಂ ಅಃ, ಕ ಖ ಗ ಘ ಞ, ಚ ಛ ಜ ಝ ಞ, ಟ ಠ ಡ ಢ ಣ, ತ ಥ ದ ಧ ನ, ಪ ಫ ಭ ಭ ಮ, ಯ ರ ಲ ವ ಶ ಶ ಸ ಹ ಳ ಕ್ಷ ಜ್ಞ. ಕನ್ನಡ ಮೂಲಾಕ್ಷರಗಳು ಅ ಆ ಇ ಈ ಉ ಊ ಋ.